ಕೃಷ್ಣ ಬಲರಾಮರು ಬರಬೇಕು ಎನ್ನುವುದು ಕಂಸನ ಅಂಬೋಣ.
ಹಾ.
ಅಂದ್ರೆ ಅಣ್ಣನಾದ ಬಲರಾಮನಿಗೆ ವಿಷಯವನ್ನು ತಿಳಿಸಬೇಕು.
ಹ್ಮ್.
ಯಾರಲ್ಲಿ ಅಣ್ಣ ಬಲರಾಮನನ್ನು ಬರ
ತೈ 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 ತೈ.
ಅಣ್ಣ ಅಣ್ಣ ಶೀಘ್ರಾತಿ ಶೀಘ್ರವಾಗಿ ನಿನ್ನನ್ನು ಕರೆಸಿಕೊಂಡೆ.
ಹೌದು, ಓಡೋಡಿ ಬಂದಿದ್ದೇನೆ. ಕಾರಣ ತಿಳಿಯಲಿಲ್ಲ.
ಅಣ್ಣ, ಬೇರೇನೂ ಅಲ್ಲ, ಅಲ್ಲಿ ನೋಡು, ಅಜ್ಜಯ್ಯ ಅಕ್ರೂರ ಬಂದಿದ್ದಾನೆ. ಅವನು ಬಂದಿರುವ ಉದ್ದೇಶ ಗೊತ್ತಾ?
ಏನು ಉದ್ದೇಶ?
ಹಾ, ಬಿಲ್ಲು ಹಬ್ಬಕ್ಕಾಗಿ ಮಾವ ಕಂಸ ನಮ್ಮಿಬ್ಬರನ್ನು ಮಥುರೆಗೆ ಕರೆದೊಯ್ಯಬೇಕು ಎನ್ನುವ ಉದ್ದೇಶದಿಂದ ನಿನ್ನ ಅಕ್ರೂರನ ಮೂಲಕ ಹೇಳಿಕಳಿಸಿದ್ದಾನೆ. ಅಲ್ಲಿವರೆಗೆ ನಾವು ಹೋಗಬೇಕಾಗಿದೆ, ಆದ್ದರಿಂದ ಕರೆದಿದ್ದಾನೆ. ಹಾಗಾದರೆ ನಾವು ಬಿಲ್ಲ ಹಬ್ಬಕ್ಕೆ ಹೋಗೋಣವೇ?
ಓ, ಬಿಲ್ಲು ಹಬ್ಬಕ್ಕೆ ಮಾವ ನಮ್ಮನ್ನು ಕರೆದಿದ್ದಾನೆಯೇ?
ಹಾ ಅಣ್ಣ, ನೋಡಿದೆಯಾ, ಅಕ್ರೂರ ಇಲ್ಲಿಯವರೆಗೆ ಬಂದದ್ದು, ಅಕ್ರೂರನಲ್ಲಿ ನಾನು ಮಾತಾಡಿದ್ದು, ನಾನು ನಿನ್ನನ್ನು ಇಲ್ಲಿಯವರೆಗೆ ಕರೆಸಿಕೊಂಡದ್ದು, ನಿನ್ನ ಒಡನೇನು ನಿನ್ನೊಡನೆಯು ಪರಸ್ಪರ ನಾವು ಮಾತಾಡಿದ್ದು, ಇದನ್ನೆಲ್ಲ ಇವರೆಲ್ಲ ನೋಡುತ್ತಾ ಇದ್ದಾರೆ, ಗುಸುಗುಸು ಮಾತಾಡುತ್ತಾ ಇದ್ದಾರೆ.
ಹೋಗೋಣ ಹೋಗೋಣ.
ಇವರಿಗೆ ಪ್ರಸಂಗ ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ಎನ್ನುವುದೇ ಅರ್ಥವಾಗ್ತಾ ಇಲ್ಲ. ಆದ್ದರಿಂದ ಅವರಿಗೆ ನಿಜ ವಿಚಾರವನ್ನು ತಿಳಿಸಲೇಬೇಕು. ಏನ್ ಏನಾಗುತ್ತಿದೆ, ನಮ್ಮ ಉತ್ಸುಕತೆಗೆ ಏನು ಕಾರಣ ಎನ್ನುವುದನ್ನು ಅವರಿಗೆ ತಿಳಿಸಬೇಕು. ಆದ್ದರಿಂದ ಅವರನ್ನು ಕರೆಯಬೇಕು. ಆದರೆ ಯಾರು ಕರೆಯುವುದು? ನಾನಲ್ಲ, ನನಗಿಂತ ಹಿರಿಯವನು ದೊಡ್ಡವನು ಆದ ನೀನೇ ಕರಿಬೇಕು. ಕರಿತೀಯಾ?
ಹಾಗಾದ್ರೆ ನಾನೇ ಕರೀತೇನೆ.
ಕರೆಯಣ್ಣ.
ನೋಡ ಬನ್ನಿರೇ ಉಗ್ರಸೇನನು ತತ್ತೋಂತದಿಕುತಕ ತೈ ತೋಂತದಿಕುತಾದೆ. ನೋಡ ಬನ್ನಿರೆ ನೋಡ ಬನ್ನಿರೆ ನೋಡ ಬನ್ನಿರೆ ಉಗ್ರಸೇನನು.
ನೋಡಬಲ್ಲಿರಿ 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 ಉಗ್ರಸೇನನು.
ಬನ್ನಿರೆ ಬನ್ನಿರೆ ನೋಡ ಬನ್ನಿರೆ ಬನ್ನಿರೆ ನೋಡ ಬನ್ನಿರೆ ಉಗ್ರ ಸೇನನು, ಉಗ್ರ ಉಗ್ರ ಸೇನನು, ಉಗ್ರ ಉಗ್ರ ಸೇನನು, ಉಗ್ರ ಸೇನನು.
ನಾಡಿಗಧಿಪತಿ ಅಹನು ಮುಂದಿನು, ಈ ನಾಡಿಗಧಿಪತಿ ನಾಡಿಗಧಿಪತಿ ಅಹನು ಮುಂದಿನ್ನು.
ನಾಡಿಗಧಿಪತಿಯೇ, ನಾಡಿಗಧಿಪತಿ ಅಧಿಪತಿ ನಾಡಿ ಅಧಿಪತಿ ನಾಡಿಗಧಿಪತಿ ಅಹನು ಮುಂದಿನ್ನೋ
ನೋಡಬಲ್ಲಿರಿ
ಉಗ್ರಸೇನನು
ನಾಡಿಗಧಿಪತಿ
ಅಹನು ಮುಂದಿನ್ನೋ
ನಾಡಿಗಧಿಪತಿ
ಅಹನು ಮುಂದಿನ್ನು ಅಧಿಪತಿ ಅಹನು ಮುಂದಿನು ಅಧಿಪತಿ ಅಹನು ಮುಂದಿನ್ನು.
ಆ
ಆ
ಜನನಿ ಜನಕರ ಬಂದ ಮೋಕ್ಷವು, ಜನನಿ ಜನಕರ ಜನನಿ ಜನಕರ ಜನನಿ ಜನಕರ ಬಂದ ಮೋಕ್ಷವು,
ಜನನೀ ಜನಕರ ಜನನೀ ಜನಕರ ಬಂದ ಮೋಕ್ಷವೋ, ಜನನಿ ಜನಕರ ಬಂದ ಮೋಕ್ಷವೋ.
ಧನುಜ ಕಂಸಗೆ ಮೃತ್ಯು ದೀಕ್ಷೆಯು,
ಆಧನುಜ ಕಂಸಗೆ ಮೃತ್ಯು ದೀಕ್ಷೆಯು, ಕಂಸಗೆ ಮೃತ್ಯು ದೀಕ್ಷೆಯು, ಧನುಜ ಕಂಸಗೆ ಧನುಜ ಕಂಸಗೆ ಮೃತ್ಯು ದೀಕ್ಷೆಯು, ಕಂಸಗೆ ಮೃತ್ಯು ದೀಕ್ಷೆಯು,
ಜನನಿ ಜನಕರ ಬಂದ ಮೋಕ್ಷವು,
ಧನುಜ ಕಂಸಗೆ ಮೃತ್ಯು ದೀಕ್ಷೆಯು.
ಧನುಜ ಕಂಸಗೆ ಮೃತ್ಯು ದೀಕ್ಷೆಯೋ.
ಆ ಆ ಆ
ನೋಡ ಬನ್ನಿರಿ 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 ಉಗ್ರಸೇನನು ಉಗ್ರಸೇನನು ಈ ನಾಡಿ ಅಧಿಪತಿ ಅಹನು ಮುಂದಿನೋ. ಆ ನೋಡ ಬನ್ನಿರಿ ಉಗ್ರಸೇನನು ನಾಡಿಗಧಿಪತಿ ಅಹನು ಮುಂದಿನೋ.
ಅಣ್ಣ, ನಿನಗೊಂದು ಅವಕಾಶ ಕೊಡುವುದಕ್ಕಾಗಿಯೇ ಇಲ್ಲಿ ಕರೆಸಿದ್ದು. ಓ ನಮ್ಮವರೇ,
ಬನ್ನಿ ಬನ್ನಿ ಬನ್ನಿ, ರಸಿಕರಿಗೆ ರಸದೂಟ,
ಒಂದೇ ಒಂದು ಆಟ ನೋಡಲು ಮರೆಯದಿರಿ,
ಮರೆತು ನಿರಾಶರಾಗದಿರಿ.
ಕಂಸವದೇ ಆಟ.
ಬನ್ನಿ ಬನ್ನಿ ಬನ್ನಿ.
ಅಣ್ಣ, ಹೆಚ್ಚು ಹೊತ್ತು ಬೇಕಾಗುವುದಿಲ್ಲ. ನಾವು ಮಥುರೆಗೆ ಹೊರಡಲು ಸಿದ್ಧರಾಗಿಯೇ ನಿಂತಿದ್ದೇವೆ. ಮಥುರೆಯನ್ನು ಮಥುರೆಯನ್ನು ತಲುಪಿ ಮಾವ ಕಂಸನನ್ನು ಕೊಂದು ಅಜ್ಜ ಅಜ್ಜಿಯರನ್ನು ತಂದೆ ತಾಯಿಯರನ್ನು ಬಂಧಮುಕ್ತಗೊಳಿಸಿ ಅವರಿಗೆ ಅಲ್ಲಿನವರಿಗೆ ಶಾಂತಾನುವನ್ನು ಹೇಳಬೇಕಾಗಿದೆ. ಆದ್ದರಿಂದ ಅಲ್ಲಿಗೆ ಹೋಗೋಣ. ನಡೆ ನಡೆ, ನಿಲ್ಲು ನಿಲ್ಲು ನಿಲ್ಲು.
ಏನಾಯ್ತು ತಮ್ಮ?
ಅಣ್ಣ, ಅಲ್ಲಿ ನೋಡು, ಅಕ್ರೂರ ನಮ್ಮನ್ನು ಎವೈಕ್ಕದೆ ನೋಡುತ್ತಿದ್ದಾನೆ. ಅಕ್ರೂರ ಹೇಳಿದ್ದೇನು? ಕೃಷ್ಣರಾಮರು ಬರಬೇಕು ಎಂದು. ನಾವು ನಮ್ಮವರನ್ನೆಲ್ಲ ಕರೆದುಕೊಂಡು ಹೋದರೆ ನಮ್ಮ ಅಕ್ರೂರನಿಗೆ ಸಂಚಕಾರ ಬಂದಿತು. ಆದ್ದರಿಂದ ನಮ್ಮವರು ಯಾರು ಬೇಡ. ಬೇಡ ಎಂದರೆ ನಮ್ಮವರು ಈಗ ಬೇಡ. ನಮ್ಮವರು ಬರಬೇಕು ಯಾವಾಗ? ನಾವು ನಾಳೆಗೆ ಮಥುರೆಯನ್ನು ತಲುಪಿ ನಾಡಿದ್ದು ಬಿಲ್ಲಾಹಬ್ಬದಲ್ಲಿ ಪಾಲ್ಗೊಂಡು ಆ ಕಂಸ ಮಾವ ಕಂಸನನ್ನು ಕೊಂದು ನಮ್ಮ ಅಜ್ಜ ಉಗ್ರಸೇನನಿಗೆ ಪಟ್ಟವನ್ನು ಕಟ್ಟಬೇಕು. ಪಟ್ಟಬಂದೋತ್ಸವಕ್ಕೆ ನೀವೆಲ್ಲರನ್ನು ಕರೆಯುತ್ತೇವೆ. ಅಲ್ಲಿಯವರೆಗೆ ನೀವು ಇಲ್ಲೇ ಇರಬೇಕು. ಕಂಸ ವಧೆಯನ್ನು ಬಹು ಬೇಗ ಮುಗಿಸಿ ಇಲ್ಲಿಗೆ ಬರ್ತೇವೆ. ಬ ಹೋಗೋಣ. ಅಮ್ಮ, ವೈರಿಯ ಮ ಅಣ್ಣ ವೈರಿಯ ಮನೆಗೆ ಹೋಗುತ್ತಾ ಇರುವುದು ಸಿದ್ಧತೆ ಆಗಬೇಕಲ್ಲ.
ತಮ್ಮ, ನಾನಿದ್ದೇನೆ ಸಿದ್ಧತೆಗೆ.
ಹಾ ಹಾ, ನೀನು ಮಾಡ್ತೀಯಾ?
ದದಿ ಮೋಸರ ಗಂಡಗಳು ತುದಿ ಪಕ್ಕದ ಅನ್ನಗಳು ಶಕಟದಿ ಕುದುರೆಗಳು ಬೇಗ ಕುದುರೆ ಕುದುರೆಗಳಲ್ಲಿ ಬೇಗ ತುಂಬಿಸಿ ಕುದುರೆಗಳ ಹಿರಿಯ ಸಹಿತ ಬರಡುವ ಮೊದಲ.
ಅಣ್ಣ, ಹೋಗುತ್ತಿರುವುದು ವೈರಿಯ ಮನೆಗಾದರೂ ವೈರಿಯ ಮನೆ ಅನ್ನ ವಿಷಾನ್ನಕ್ಕೆ ಸಮಾನ.
ಹೌದು, ಅಲ್ಲಿ ಹೋಗಿ ಅನ್ನ ಆಹಾರವನ್ನೆಲ್ಲ ಸೇವಿಸಿದರೆ ಋಣಕ್ಕೆ ಬಿದ್ದ ಹಾಗೆ ಆಗುತ್ತದೆ.
ಹ್ಮ್ ಅಲ್ಲವೇ?
ಹಾಗಾಗಿ ನಾನೊಂದು ಯೋಜನೆ ಮಾಡಿದ್ದೇನೆ.
ಹಾ. ಏನದು? ಹಾಲು.
ಹಾಲು, ಬೆಣ್ಣೆ, ಮೊಸರು, ತುಪ್ಪವನ್ನೆಲ್ಲ ಚಟಕದಲ್ಲಿ ತುಂಬಿಸಿಕೊಂಡು ಈಗಾಗಲೇ ಹೊರಡುವುದಲ್ಲ, ಉದಯ ಕಾಲದಲ್ಲಿದ್ದು ಗೆಳೆಯರಿಗೆಲ್ಲ ವಿಷಯವನ್ನು ತಿಳಿಸಿ ಮಧುರೆಯತ್ತ ತೆರಳುವುದು.
ಹಾ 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 ಉದಯಕಾಲ. ಹಾ ಹಾ ಅದೆಲ್ಲ ಸರಿ, ಅವಲಕ್ಕಿಯನ್ನು ತೆಗೆದುಕೊಂಡಿದ್ದೆ ತಾನೆ?
ನೀನು ಹೇಳುವುದಕ್ಕೆ ಮುಂಚೆನೇ ನಾನು ತೆಗೆದುಕೊಂಡಿದ್ದೇನೆ.
ಸರಿ, ಹೋಗೋಣ ನಡೆ.